Hi friends, welcome back to our channel. ನಿಮ್ಮೆಲ್ಲರ ಪ್ರೀತಿ ಹಾಗೂ ಪ್ರೋತ್ಸಾಹದಿಂದ ನಮ್ಮ Paru YouTube channel three K subscribers reach ಆಗಿದೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ಸಬ್ಸ್ಕ್ರೈಬರ್ ಕಡಿಮೆ ಆಗಿದ್ದರೂ ಸಹ ನಮ್ಮ ಚಾನಲ್ ತ್ರೀ ಕೆ ಆಗ್ತಾ ಇರಲಿಲ್ಲ, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗ್ತಾಯಿತ್ತು. ಆದ್ದರಿಂದ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಗಳಿಗೂ ನಾನಿಲ್ಲಿ ಇಂಡಿವಿಜುವಲ್ ಆಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಹಾಗೂ ಪ್ರೋತ್ಸಾಹ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ನಮಗೆ ಮತ್ತಷ್ಟು ಸಪೋರ್ಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನೂ ಕಾಡುವಂತಹ ಕಾಮನ್ ಪ್ರಾಬ್ಲಮ್ ಏನಪ್ಪ ಅಂದರೆ ಅದು ಒಬೆಸಿಟಿ. ಎಲ್ಲ ಕಾಯಿಲೆಗಳಿಗೂ ಈ ಒಬೆಸಿಟಿನೇ ರೂಟ್ ಕಾಸ್ ಅಂತ ಹೇಳಬಹುದು. ನಮ್ಮ ದಿನನಿತ್ಯದ ಜೀವನ ಶೈಲಿಯಲ್ಲಿ ಆಹಾರ ಪದಾರ್ಥಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ನಾವು ಈ ಒಬೆಸಿಟಿನ ಕಡಿಮೆ ಮಾಡ್ಕೊಳ್ಬಹುದು. ಈ ಒಬೆಸಿಟಿನ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು. ವೆಯ್ಟ್ ಗೇನ್ ಆಗೋದಕ್ಕೆ ಮುಖ್ಯ ಕಾರಣ ಫಿಸಿಕಲ್ ಎಕ್ಸಸೈಸ್ ಇಲ್ಲದೆ ಇರೋದು. ಹಿಂದೆ ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಬಾವಿಯಿಂದ ನೀರನ್ನು ಸೇದ್ತಾಯಿದ್ರು, ಮತ್ತು ಒರಳು ಕಲ್ಲಿನಿಂದ ಇಡ್ಲಿ ದೋಸೆಗೆ ಅವರು ಹಿಟ್ಟನ್ನು ರುಬ್ಕೊಳ್ತಾಯಿದ್ರು, ಬೀಸೋ ಕಲ್ಲಿಂದ ರಾಗಿ ಹಿಟ್ಟು ಅಕ್ಕಿ ಹಿಟ್ಟನ್ನೆಲ್ಲ ಮಾಡ್ಕೊಳ್ತಾಯಿದ್ರು. ಆದ್ದರಿಂದ ಅವರ ಆರೋಗ್ಯ ಚೆನ್ನಾಗಿರ್ತಾಯಿತ್ತು, ಆಹಾರನೂ ಕೂಡ ತುಂಬ ಪರಿಮಳಭರಿತವಾಗಿರ್ತಾಯಿತ್ತು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಮಿಕ್ಸಿ, ಗ್ರೈಂಡರು ಅಂತ ಎಲ್ಲದಕ್ಕೂ ನಾವು ಮಿಷಿನ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ನಾವು ತಿಂದಂಥ ಆಹಾರ ಸರಿಯಾಗಿ ಯೂಸ್ ಆಗ್ತಾಯಿಲ್ಲ, ಬಳಕೆ ಆಗ್ತಾಯಿಲ್ಲ, ಎಲ್ಲ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗ್ತಾಯಿದೆ. ಅದರಿಂದ ನಮಗೆ ಒಬೆಸಿಟಿ ಪ್ರಾಬ್ಲಮ್ ಅನ್ನೋದು ಕಾಣಿಸ್ಕೊಳ್ತಾ ಇದೆ. ನಾನು ಈ ವಿಡಿಯೋದಲ್ಲಿ ಹೇಳುವ ಕೆಲವು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬಹುದು. Precaution is better than cure ಅಂತಾರಲ್ಲ, ಆ ರೀತಿ. ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth. ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ನಾವು ಏನೇನು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಮೆಂತ್ಯ ಪುಡಿಯನ್ನು ತಣ್ಣೀರು ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಯಿರಿ. ಈ ರೀತಿ ಕುಡಿಯೋದ್ರಿಂದ ಏನಾಗುತ್ತೆ ಅಂತ ಹೇಳ್ಬಿಡ್ತೀನಿ. ಈ ರೀತಿ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ಪುಡಿಯನ್ನು ಸೇರಿಸಿ ನೀರನ್ನು ಕುಡಿಯೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಬೇಡವಾದ ಕೊಬ್ಬು ಕರಗುತ್ತೆ. weight loss ಆಗಬೇಕು ಅಂತ ಅಂದ್ಕೊಳ್ಳೋರಿಗೆ ಇದಂತೂ ಬೆಸ್ಟ್ ಟಿಪ್ಸ್ ಅಂತಲೇ ಹೇಳಬಹುದು. ರಾತ್ರಿ ಒಂದು ಸ್ಪೂನ್ ಮೆಂತ್ಯವನ್ನು ಒಂದು ಲೋಟ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಆ ನೀರನ್ನು ಕುಡಿಯಿರಿ. ಈ ರೀತಿ ಮೆಂತ್ಯವನ್ನು ನೀರಿನಲ್ಲಿ ನೆನೆಸಿ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಅದೇ ರೀತಿ ಶುಗರನ್ನು ನಾವು ಕಂಟ್ರೋಲ್ ಮಾಡಬಹುದು. ಆ ಮೆಂತ್ಯವನ್ನು ನಾವು ಹಾಗೆ ಅಗಿದು ತಿನ್ನೋದಕ್ಕೆ ಸಾಧ್ಯವಾದರೆ ತಿನ್ನಬಹುದು, ಇಲ್ಲ ಅಂದರೆ ಅದನ್ನು ಪೇಸ್ಟ್ ಮಾಡಿ ಕೂದಲಿಗೆ ಹಚ್ಚೋದ್ರಿಂದ ಕೂದಲಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಕೂದಲು ಶೈನಿಂಗ್ ಬರುತ್ತೆ, ಹೇರ್ ಗ್ರೋ ಚೆನ್ನಾಗಾಗುತ್ತೆ.
ರಾತ್ರಿ ಸಮಯದಲ್ಲಿ ಅನ್ನ ಮತ್ತು ಮೊಸರನ್ನು ಸೇವಿಸಬಾರ್ದು. ಅನ್ನದಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ನಾವು ನೈಟ್ ಅನ್ನವನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲ್ಲು ಮತ್ತು ಶುಗರ್ ಇನ್ಕ್ರೀಸ್ ಆಗುತ್ತೆ. ಆದ್ದರಿಂದ ನಾವು ರಾತ್ರಿ ಟೈಮ್ ಅನ್ನವನ್ನು ತಿನ್ನದೇ ಇರೋದೇ ಒಳ್ಳೆಯದು. ರಾತ್ರಿ ಸಮಯದಲ್ಲಿ ನಾವು ಚಪಾತಿ, ಮುದ್ದೆ ಮತ್ತು ಮಜ್ಜಿಗೆಯ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನೇನು ಚಳಿಗಾಲ ಬಂತು ಅಂದರೆ ಹಸಿ ಕಾಳುಗಳ ಸೀಸನ್ ಶುರುವಾಗುತ್ತೆ. ಹಸಿ ಕಾಳುಗಳು ಅಂದರೆ ತೊಗರಿಕಾಳು, ಹಸಿ ತೊಗರಿಕಾಳು, ಹಸಿ ಬಟಾಣಿ, ಅವರೆಕಾಳು ಇದನ್ನೆಲ್ಲ ಹೆಚ್ಚಾಗಿ ಸೇವಿಸಬಾರ್ದು. ಈ ಹಸಿರು ಕಾಳುಗಳಲ್ಲಿ ಕಾರ್ಬೋಹೈಡ್ರೇಟ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಬೇಗ ವೆಯ್ಟ್ ಗೇನ್ ಆಗಿಬಿಡುತ್ತೆ. ಸೊ ಈ ಕಾಳುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಆಲೂಗಡ್ಡೆ, ಸಿಹಿ ಗುಂಬಳಕಾಯಿ, ಬೇಯಿಸಿರುವಂತಹ ಕ್ಯಾರೆಟ್, ಬೀಟ್ರೂಟ್ಗಳನ್ನ ಹೆಚ್ಚಾಗಿ ಸೇವಿಸಬೇಡಿ. ಏಕೆ ಅಂದರೆ ಇದನ್ನು ನಾವು ಹೆಚ್ಚಾಗಿ ಸೇವಿಸೋದ್ರಿಂದ ಶುಗರ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆದಷ್ಟು ಈ ತರಕಾರಿಗಳನ್ನು ಅವಾಯ್ಡ್ ಮಾಡಿ. ಹಲಸಿನ ಹಣ್ಣು, ಸಪೋಟ, ಪಚ್ಚಬಾಳೆಹಣ್ಣು, ಸೀತಾಫಲ, ಮಾವಿನ ಹಣ್ಣು ಈ ಐದು ಹಣ್ಣುಗಳನ್ನು ಅವಾಯ್ಡ್ ಮಾಡಿ. ಈ ಐದು ಹಣ್ಣುಗಳಲ್ಲಿ ಸ್ಟಾರ್ಚ್ ಕಂಟೆಂಟ್ಸ್ ಹೆಚ್ಚಾಗಿರುತ್ತೆ. ಆದ್ದರಿಂದ ಈ ಐದು ಹಣ್ಣುಗಳನ್ನು ಅವಾಯ್ಡ್ ಮಾಡಿ. ಬದಲಿಗೆ ಏಲಕ್ಕಿ ಬಾಳೆಹಣ್ಣನ್ನು ಸೇವಿಸಬಹುದು. ಕಿತ್ತಳೆ, ಮೋಸಂಬೆ, ದಾಳಿಂಬೆ, ಸೇಬು, ಕಲ್ಲಂಗಡಿ ಹಣ್ಣನ್ನು ಸೇವಿಸಬಹುದು. ಪರಂಗಿ ಹಣ್ಣು ತುಂಬ ಮಾಗುವ ಮೊದಲೇ ಅದನ್ನು ತಿಂದುಬಿಡಬೇಕು. ತುಂಬ ಹಣ್ಣಾಗೋವರೆಗೂ ವೆಯ್ಟ್ ಮಾಡಬಾರ್ದು. ತುಂಬ ಹಣ್ಣಾದರೆ ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿಬಿಟ್ಟಿರುತ್ತೆ. ನಮ್ಮ ದೈನಂದಿನ ಊಟದಲ್ಲಿ ಸಕ್ಕರೆ, ಮೈದಾ, ಉಪ್ಪು, ಅನ್ನವನ್ನು ಆದಷ್ಟು ಕಡಿಮೆ ಇರುವ ಹಾಗೆ ನೋಡಿಕೊಳ್ಳಬೇಕು. ಇದನ್ನೆಲ್ಲ ಬಿಳಿ ವಿಷ ಅಥವಾ ಸ್ಲೋ ಪಾಯ್ಸನ್ ಅಂತಲೇ ಕರೀತಾರೆ. ನಾವು ಇದನ್ನು ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇದಿಲ್ಲದೆ ಯಾವುದೇ ಅಡುಗೆಯೂ ಸಂಪೂರ್ಣ ಆಗೋದಿಲ್ಲ. ಬಟ್ ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ನಾವು ಪ್ರಯತ್ನಿಸಬೇಕು. ಹಣ್ಣುಗಳ ಸೇವನೆ ಒಳ್ಳೆಯದು. ಹಣ್ಣುಗಳನ್ನು ಜ್ಯೂಸ್ ಮಾಡಿ ಯಾವುದೇ ಕಾರಣಕ್ಕೂ ಕುಡಿಯಬಾರ್ದು. ಆ ಹಣ್ಣುಗಳಿಗೆ ನಾವು ಹಾಲು, ಸಕ್ಕರೆಯನ್ನು ಸೇರಿಸಿ ಮತ್ತಷ್ಟು ಸಿಹಿ ತುಂಬಿಸಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತೆ. ಅದರ ಬದಲಿಗೆ ನಾವು ಹಣ್ಣುಗಳನ್ನು, ತಾಜಾ ಹಣ್ಣುಗಳನ್ನು ಸೇವನೆ ಮಾಡೋದೇ ಉತ್ತಮ. ಫ್ರೂಟ್ ಸಲಾಡ್ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದೊಂದು ಹಣ್ಣಿನಲ್ಲೂ ಒಂದೊಂದು ಕಂಟೆಂಟ್ ಇರೋದ್ರಿಂದ ಎಲ್ಲ ಹಣ್ಣುಗಳನ್ನು ನಾವು ಮಿಕ್ಸ್ ಮಾಡಿ ಸೇವಿಸೋದ್ರಿಂದ ರಿಯಾಕ್ಷನ್ಸ್ ಆಗುತ್ತೆ. ಆದ್ದರಿಂದ ಫ್ರೂಟ್ ಸಲಾಡ್ ಸೇವನೆ ಒಳ್ಳೆಯದಲ್ಲ. ಹಸಿ ಕ್ಯಾರೆಟ್, ಬೀಟ್ರೂಟ್, ಗೆಡ್ಡೆಕೋಸು, ಮೂಲಂಗಿ ಇವುಗಳ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಬೇಯಿಸಿ ಒಗ್ಗರಣೆ ಮಾಡಿ ಸೇವಿಸೋದ್ರಿಂದ ಅದರಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ಹಾಳಾಗುತ್ತೆ. ಆದ್ದರಿಂದ ರಾ ಆಗಿ ಅಂದರೆ ಹಸಿ ಕ್ಯಾರೆಟ್, ಬೀಟ್ರೂಟ್ಗಳನ್ನೇ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮುದ್ದೆ, ಚಪಾತಿ ಹಾಗೂ ಸಿರಿಧಾನ್ಯಗಳ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಬಾದಾಮಿ, ವಾಲ್ನಟ್ ಸೇವನೆ ತುಂಬ ಉತ್ತಮ. ಬಾದಾಮಿಯನ್ನು ನೀರಿನಲ್ಲಿ ನೆನೆಸಿ ಸಿಪ್ಪೆ ತೆಗೆದು ಸೇವಿಸಿ. ಬಾದಾಮಿಯನ್ನು ಸಿಪ್ಪೆ ಸಹಿತ ತಿಂದರೆ ನಾವು ತಿಂದಿರುವಂತಹ ಬೇರೆ ಪ ಆಹಾರ ಪದಾರ್ಥಗಳಲ್ಲಿರುವ ಜಿಂಕ್ ಅಂಶವನ್ನು ಅಬ್ಸರ್ವ್ ಆಗೋದಕ್ಕೆ ಬಾದಾಮಿ ಬಿಡೋದಿಲ್ಲ. ಆದ್ದರಿಂದ ಬಾದಾಮಿಯನ್ನು ಸಿಪ್ಪೆ ತೆಗೆದೇ ಸೇವಿಸಬೇಕು. ದಿನಕ್ಕೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಡ್ರೈ ರೋಸ್ಟ್ ಮಾಡಿ ತಿನ್ನಬೇಕು. ಈ ರೀತಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಆ ಬೆಳ್ಳುಳ್ಳಿಯನ್ನು ಡೈರೆಕ್ಟಾಗಿ ತಿನ್ನೋದಕ್ಕೆ ಆಗಲ್ಲ ಅಂತಂದರೆ ಅದನ್ನು ನಾವು ತಿನ್ನುವಂತಹ ದೋಸೆ, ಇಡ್ಲಿ, ಚಪಾತಿ, ಪಲಾವ್ ಯಾವುದ್ರ ಜೊತೆಗಾದರೂ ಸೇರಿಸ್ಕೊಂಡು ತಿಂದುಬಿಡಬೇಕು. ಈ ರೀತಿ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಗೋಡಂಬಿ, ಒಣ ದ್ರಾಕ್ಷಿಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ. ಡ್ರೈ ಫ್ರೂಟ್ಸು ದೇಹಕ್ಕೆ ಒಳ್ಳೆಯದು ಅಂತ ಹೇಳಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ತಗೊಂಡ್ರೆ ಅದರಲ್ಲೂ ಸಹ ಸಕ್ಕರೆ ಅಂಶ ಹೇರಳವಾಗಿ ಇರೋದ್ರಿಂದ ನಮ್ಮ ದೇಹದ ತೂಕ ಜಾಸ್ತಿ ಆಗುತ್ತೆ, ಮತ್ತು ಎಗೈನ್ ಅದು ಒಬೆಸಿಟಿಗೆ ಕಾರಣವಾಗುತ್ತೆ. ರಾತ್ರಿ ನೀವು ಊಟ ಮಾಡುವ ಸಮಯಕ್ಕೂ ಹಾಗೂ ನಿದ್ರೆ ಮಾಡುವ ಸಮಯಕ್ಕೂ ಎರಡು ಗಂಟೆಗಳ ಅಂತರವಿರಬೇಕು. ಈ ರೀತಿ ಅಂತರವಿರೋದ್ರಿಂದ ಏನಾಗುತ್ತಪ್ಪ ಅಂದರೆ ನಾವು ತಿಂದಿರುವಂತಹ ಆಹಾರ ಸರಿಯಾಗಿ ಡೈಜೆಷನ್ ಆಗುತ್ತೆ. ಪಾದದ ಉರಿ, ಕೈಕಾಲು ಜೋಮು ಹಿಡಿಯುವುದು, ಅತಿಯಾದ ಬಾಯಾರಿಕೆ, ಅತಿಯಾದ ಮೂತ್ರ ವಿಸರ್ಜನೆ, ಕೈಕಾಲು ಸೆಳೆತ ಈ ಲಕ್ಷಣಗಳು ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ನಿರ್ಲಕ್ಷಿಸಬೇಡಿ. ಏಕೆಂದರೆ ಇದು ಸಕ್ಕರೆ ಕಾಯಿಲೆಯ ಲಕ್ಷಣಗಳು. ಆದ್ದರಿಂದ ವೈದ್ಯರನ್ನು ಸಂಪರ್ಕಿಸಿ ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳಿ. ಬೆಳಗಿನ ನಡಿಗೆ ಅಂದರೆ ಮಾರ್ನಿಂಗ್ ವಾಕ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ದಿನಕ್ಕೆ ಅರ್ಧ ಗಂಟೆ ಆದರೂ ವಾಕ್ ಮಾಡಿ. ಚಿಂತೆಗೂ ಚಿತೆಗೂ ಇರುವ ವ್ಯತ್ಯಾಸ ಕೇವಲ ಸೊನ್ನೆ ಅಷ್ಟೇ. ಯಾವುದೇ ವಿಷಯಕ್ಕೂ ಯೋಚನೆ ಮಾಡಬೇಡಿ. ಯೋಚನೆ ಮಾಡಿದರೆ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡುತ್ತೆ. ಈ ವಿಷಯವನ್ನು ನೆನ್ಪಿಟ್ಕೊಳ್ಳಿ. ಸಕ್ಕರೆ ತಿಂದರೆ ಮಾತ್ರ ಶುಗರ್ ಬರೋದಿಲ್ಲ, ಶುಗರ್ ಜಾಸ್ತಿ ಆಗೋದಿಲ್ಲ. ಬದಲಿಗೆ ಎಲ್ಲದಕ್ಕೂ ಯೋಚನೆ ಮಾಡೋದ್ರಿಂದ, ಎಲ್ಲ ವಿಷಯಗಳಿಗೂ ತಲೆ ಕೆಡಿಸ್ಕೊಳ್ಳೋದ್ರಿಂದ ಶುಗರ್ ಬರುತ್ತೆ. So be happy, no B P. ಪ್ರತಿದಿನ ಒಂದು ಸ್ಪೂನ್ ತುಪ್ಪ ಸೇವಿಸಿ. ಈ ರೀತಿ ತುಪ್ಪ ತಿನ್ನೋದ್ರಿಂದ ಇದು ಗುಡ್ ಕೊಲೆಸ್ಟ್ರಾಲ್, ನಮ್ಮ ಬೋನ್ಸ್ಗೆ ಇದು ಲುಬ್ರಿಕೇಟಿಂಗ್ ಆಗೋದಕ್ಕೆ ತುಪ್ಪ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಡೈಲಿ ಒಂದು ಸ್ಪೂನ್ ತುಪ್ಪ ತಗೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ಹಣ್ಣುಗಳನ್ನು ತಿನ್ನುವ ಮೊದಲು ನಾಲ್ಕೈದು ಬಾರಿ ನೀರಿನಿಂದ ತೊಳೆದು ಉಪಯೋಗಿಸಿ. ಒಂದು ಸರಿ ಉಪ್ಪು ನೀರಿಂದ ತೊಳೆದ್ರೆ ಮತ್ತಷ್ಟು ಒಳ್ಳೆಯದು. ಹಣ್ಣುಗಳಿಗೆ ತುಂಬ ಪೆಸ್ಟಿಸೈಡ್ಸು ಮತ್ತು ಕೆಮಿಕಲ್ಸ್ನ ಯೂಸ್ ಮಾಡಿ ಬೆಳೆದಿರ್ತಾರೆ. ಆದ್ದರಿಂದ ಅದನ್ನು ನಾವು ಎಷ್ಟು ಸಾರಿ ತೊಳೆದ್ರೂ ಸಹ ಅದರಲ್ಲಿರುವಂತಹ ಒಂದು ಕೆಮಿಕಲ್ಸ್ ಹೋಗೋದೇ ಇಲ್ಲ. ಅದರಿಂದ ಚೆನ್ನಾಗಿ ತೊಳೆದು ಉಪಯೋಗಿಸಬೇಕು. ನಾನು ಈ ವಿಡಿಯೋದಲ್ಲಿ ಏನೇನೆಲ್ಲ ಟಿಪ್ಸ್ಗಳನ್ನ ಹೇಳಿದ್ದೀನಿ ಅದೆಲ್ಲ ನಮಗೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹೇಳಿರುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ನೀವು ಬೆಳ್ಳುಳ್ಳಿ ತಿನ್ನೋದ್ರಿಂದ ಆಗಿರಬಹುದು, ಮೆಂತ್ಯ ಸೇವಿಸಿ ಮೆಂತ್ಯ ನೀರು ಅಥವಾ ಮೆಂತ್ಯ ಪುಡಿಯನ್ನು ಸೇವಿಸೋದ್ರಿಂದ ಆಗಿರ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಆಗೋದಿಲ್ಲ.
ಸಾಧ್ಯವಾದರೆ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಟಿಪ್ಸ್ಗಳನ್ನ ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಅಳವಡಿಸಿಕೊಳ್ಳಿ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. Be happy, no B P, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.